ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ಒಂದು ಕವನವನ್ನು ವಾಚನ ಮಾಡ್ತಾ ಇದ್ದೀನಿ. 100 ವಾಕ್ಯಗಳ ಒಂದು ಕವನ, ಸಮುದ್ರ ಮತ್ತು ನಾನು, ಇತ್ತೀಚೆಗೆ ಬರೆದದ್ದು. ಮೊಟ್ಟ ಮೊದಲ ಬಾರಿ ಸಮುದ್ರದ ಮುಂದೆ ನಿಂತಾಗ ಬೆರಗಿನ ರೋಮಾಂಚನದಲ್ಲಿ ವಿಸ್ಮಯದ ಝರಿ ಕಂಡೆ. ಕೆರೆ ಕಟ್ಟೆ ಹೊಳೆ ನೋಡಿದ್ದ ನಾನು, ಕೆರೆ ಕಟ್ಟೆ ಹೊಳೆ ನೋಡಿದ್ದ ನಾನು ಸಮುದ್ರ ಕಂಡಾಗ ಬೆಚ್ಚಿ ಕೂತೆ. ಮೂಕನಾಗಿ ತದೇಕ ಚಿತ್ತದಿಂದ ನೋಡಿದೆ. ಎಲ್ಲಿ ನೋಡಿದರೂ ನೀರು, ನೀರು, ನೀರು. ಕಣ್ಣು ಹಾಯಿಸಿದಷ್ಟು ನೀರು, ನನ್ನೊಳಗೆ ಜುಳು ಜುಳು. ಎಷ್ಟೊಂದು ಆಳ ಅಗಲದ ಈ ಭೂಮಿಯ ಮೇಲೆ ಸಮುದ್ರ ನಿಂತಿದೆ. ಒಂದೊಂದು ಸಮುದ್ರ ಒಂದೊಂದು ನಾಗರಿಕತೆಯ ಆಲಯ. ನೀರು, ನೀರಿನ ಮೇಲಿನ ಗಾಳಿ, ವಾಯುಭಾರದ ಆಟೂಟ. ನೀರು, ನೀರಿನ ಮೇಲಿನ ಗಾಳಿ, ವಾಯುಭಾರದ ಆಟಾಟೂಟ. ಅದೆಷ್ಟೊಂದು ಶಾಂತದ ನಿಗೂಢ, ಅದೆಷ್ಟೊಂದು ಆಶಂಕದ ವಿಸ್ಮಯ, ಅದೆಷ್ಟೊಂದು ಕೆರೆ, ಕಟ್ಟೆ, ಹೊಳೆ, ಜಲಪಾತ, ನದಿಗಳ ನೀರನ್ನು ತನ್ನ ಒಡಲಿಟ್ಟುಕೊಂಡಿದೆ. ಅದೆಷ್ಟೊಂದು ಮುತ್ತು ರತ್ನಗಳ ಖಜಾನೆ ತುಂಬಿಕೊಂಡಿದೆ. ಇತಿಹಾಸದ ಕುರುಹಿಗೆ ಸಾಕ್ಷಿಯಾಗಿ ಹಡಗುಗಳ ನಿಲ್ದಾಣದ ಲಂಗರು, ದಾರಿ ತೋರಿಸುವ ಕೈಮರದ ಶಬ್ದ. ಸಮುದ್ರ ನಿನ್ನ ಭೌತಿಕ ರೂಪವೇ ರೋಮಾಂಚನ. ಸಮುದ್ರ ನಿನ್ನ ಭೌತಿಕ ರೂಪವೇ ರೋಮಾಂಚನ. ಅದೆಷ್ಟೊಂದು ನೀರು ತನ್ನಲ್ಲಿ ಕಳೆದುಕೊಂಡಿದೆ, ಅದೆಷ್ಟೊಂದು ನೀರು ತನ್ನಲ್ಲಿ ಕಳೆದುಕೊಂಡಿದೆ. ತನ್ನ ಚಲನೆಯನ್ನು ಒಂದು ಹನಿ ಸಮುದ್ರ ಕಟ್ಟಿಕೊಡುತ್ತದೆ. ತನ್ನ ಚಲನೆಯನ್ನು ಒಂದು ಹನಿ ಸಮುದ್ರ ಕಟ್ಟಿಕೊಡುತ್ತದೆ. ಒಂದು ಸಣ್ಣ ಸಣ್ಣ ಝರಿ ಹಲವು ಸಮುದ್ರಗಳ ವಿಕಸಿತ. ಸಮುದ್ರ ನೋಡುತ್ತಾ ನೋಡುತ್ತಾ ನನ್ನ ನಾನೇ ಮರೆತೆ. ಸಮುದ್ರ ನೋಡುತ್ತಾ ನೋಡುತ್ತಾ ನನ್ನ ನಾ ಮರೆತೆ. ಸಮುದ್ರ ಅದೆಷ್ಟೊಂದು ಬಾರಿ ನನ್ನನ್ನು ದಿಗಿಲುಗೊಳಿಸಿತು. ನೀರು ಆಕಾಶಕ್ಕೂ ಹೊಂದಿಕೊಂಡಂತೆ ಕಾಣುತ್ತಿದೆ. ನೀರು ಆಕಾಶಕ್ಕೂ ಹೊಂದಿಕೊಂಡಂತೆ ಕಾಣುತ್ತಿದೆ. ಆದರೆ ನೀರು ಮತ್ತು ಆಕಾಶ ಎಂದಿಗೂ ಸಂಧಿಸುವುದಿಲ್ಲ. ಒಂದೊಂದು ಹನಿಯ ನೀರು ಅದೆಷ್ಟೊಂದು ವೈವಿಧ್ಯ, ಒಂದೊಂದು ಹನಿಯ ನೀರು ಅದೆಷ್ಟೊಂದು ವೈವಿಧ್ಯ, ಸುತ್ತಮುತ್ತಲಿನ ಭೌಗೋಳಿಕ ನೆಲಕ್ಕೆ ಒಂದು ವಿಶಿಷ್ಟ ಹೆಸರು. ಸಾಮಾಜಿಕ, ಸಾಂಸ್ಕೃತಿಕ, ರಾಜಕೀಯ, ಭಾಷೆ, ಸಾಹಿತ್ಯದ ಒಡಲಲ್ಲಿ ಒಂದೊಂದು ಸಮುದ್ರ ಅನೇಕ ದೇಶಗಳಿಗೆ ರಹದಾರಿಯ ನಡಿಗೆ. ಒಂದೊಂದು ಸಮುದ್ರ ಅನೇಕ ದೇಶಗಳಿಗೆ ರಹದಾರಿಯ ನಡಿಗೆ. ಹಳ್ಳ, ಕೊಳ್ಳ, ನದಿ, ಕೊನೆಗೆ ಸಮುದ್ರ ಸೇರಿ ತನ್ನ ಅಸ್ಮಿತೆ ಕಳೆದು ಆಧ್ಯಾತ್ಮದ ರಹದಾರಿಗೆ ಈ ಕಡಲು ಭೌತಿಕ ರೂಪಕ. ಜಗತ್ತಿನಲ್ಲಿ ಅದೆಷ್ಟೊಂದು ಸಮುದ್ರಗಳಿವೆ. ಒಂದೊಂದು ಸಮುದ್ರ ಒಂದೊಂದಕ್ಕೆ ಮಿಳಿತವಾಗಿರುವ ಘನ. ಎಷ್ಟೇ ಬಣ್ಣಿಸಿದರೂ, ಎಷ್ಟೇ ವರ್ಣಿಸಿದರೂ ಅಕ್ಷರಗಳು ಸಾಕಾಗುತ್ತಿಲ್ಲ. ಅಕ್ಷರದಾಚೆಯ ಗಂಡಾಂತರ ದಾಟಿ ಹೋಗುವ ಪರಿ, ಅಕ್ಷರದಾಚೆ ಖಂಡಾಂತರ ದಾಟಿ ಹೋಗುವ ಪರಿ. ನೀರು ಉಪ್ಪು ಉಪ್ಪು ಆದರೂ ಜನಜೀವನ, ಜೀವವೈವಿಧ್ಯತೆ, ಭಾವಸಾಂದ್ರತೆ, ಭಾವಸಂಗಮ, ಪರಸ್ಪರ ಸ್ನೇಹದ ಔದಾರ್ಯ ಕಡಲು ಸದಾ ನಮ್ಮನ್ನು ಎಚ್ಚರಿಸುತ್ತಾ ಬಂದಿದೆ. ಕಡಲೊಳಗೆ ನಾನು, ನನ್ನೊಳಗೆ ಕಡಲು, ಎಂದೆಂದಿಗೂ ಕಡಲು ವಿಸ್ಮಯಕಾರಿ. ನನ್ನೊಳಗೆ ಒಂದು ಕಡಲು ಸದಾ ಭೋರ್ಗರೆಯುತ್ತಿದೆ. ಅದು ಪರಂಪರೆ ಆಧುನಿಕತೆಯ ಅನುಸಂಧಾನದ ಕೈಮರ. ಅದು ಪರಂಪರೆ ಆಧುನಿಕತೆಯ ಅನುಸಂಧಾನದ ಕೈಮರ. ಅದೆಷ್ಟೊಂದು ಕೆರೆ, ಕಟ್ಟೆ, ನದಿ, ಹೊಳೆ, ಜಲಪಾತ, ಝರಿಗಳ, ಸಮುದ್ರಗಳ ನೀರು ಕುಡಿದು ಜೀರ್ಣಿಸಿಕೊಂಡಿದ್ದೇನೆ. ಅದೆಷ್ಟೊಂದು ಕೆರೆ, ಕಟ್ಟೆ, ನದಿ, ಹೊಳೆ, ಜಲಪಾತ, ಝರಿಗಳ, ಸಮುದ್ರಗಳ ನೀರು ಕುಡಿದು ಜೀರ್ಣಿಸಿಕೊಂಡಿದ್ದೇನೆ. ಪಂಚಭೂತಗಳಿಂದ ಮಾಡಿದ ಈ ದೇಹವೇ ಒಂದು ಕಡಲು. ಹುಟ್ಟು ಸಾವಿನ ಮಧ್ಯೆ ಬರುವ ಈ ಜೀವನದ ಚಕ್ರದಲ್ಲಿ ನೋವು, ಅವಮಾನ, ಸಂತಸಗಳ ಮೂಕ ಮರ್ಮರದಲ್ಲಿ, ವಿಚಾರ ಮಂಥನಗಳ ಹಗೇವಿನಲ್ಲಿ ಎಷ್ಟೊಂದು ಕಸುಬು. ಈ ಪ್ರಜ್ಞೆ ಇರುವ ತೊಗಲಲ್ಲಿ ನನ್ನ ನಾ ನೋಡಿಕೊಂಡೆ. ಈ ಪ್ರಜ್ಞೆ ಇರುವ ತೊಗಲಲ್ಲಿ ನನ್ನ ನಾ ನೋಡಿಕೊಂಡೆ. ನನ್ನನ್ನು ನಾನು ತಿಳಿದುಕೊಂಡು ಸಂದರ್ಭಗಳು ಎಷ್ಟು? ನನ್ನನ್ನು ನಾನು ತಿಳಿದುಕೊಂಡ ಸಂದರ್ಭಗಳು ಎಷ್ಟು? ನನ್ನೊಳಗೆ ಶಾಂತ ಅಶಾಂತದ ಚಿತ್ತದ ನೀರಿದೆ. ನನ್ನೊಳಗೆ ಶಾಂತ ಅಶಾಂತದ ಚಿತ್ತದ ನೀರಿದೆ. ಪ್ರೀತಿ ಪ್ರೇಮದ ವಿಶ್ವಾತ್ಮಕ ಮೌಲ್ಯದ ಅಸಂಖ್ಯಾತ ವಿಚಾರಗಳ ವಿಮರ್ಶೆಯಲ್ಲಿ ಸಾಗಿ ಬಂದಿರುವ, ಸಾಗುತ್ತಿರುವ ತೋಟದಲ್ಲಿ ಎಷ್ಟೊಂದು ಕಾಲುದಾರಿಗಳ ಹುಡುಕಾಟ, ಎಷ್ಟೊಂದು ಚಿಂತನೆಗಳು ಒಡಮೂಡಿದವು. ನನ್ನೊಳಗಿನ ಸಮುದ್ರವನ್ನು ನಾನೇ ಅಳೆಯಬೇಕು. ನನ್ನೊಳಗಿನ ಸಮುದ್ರವನ್ನು ನಾನೇ ಅಳೆಯಬೇಕು. ನನ್ನೊಳಗಿನ ತಗಲೂಫಿ ತೋಳವನ್ನು ಅರಿಯುತ್ತಾ ಸಾಗುವುದೇ ಒಂದು ವಿಶಿಷ್ಟಪೂರ್ಣ.
ಈ ಬದುಕಿನ ಸುಂದರತೆ, ಚಲನಶೀಲತೆ, ಅಖಂಡತೆ, ನಿರರ್ಥಕತೆ ಸದಾ ಗೊಂದಲ ಗೋಜಲವಾಗಿ ಭಾಷೆ, ಸಾಹಿತ್ಯ, ಸಂಸ್ಕೃತಿಯ ಅವಿಭಾಜ್ಯ ಅಂಗಗಳಲ್ಲಿ ಹುದುಗಿರುವ ಕ್ರಿಯಾಶಕ್ತಿ ಅದಮ್ಯ. ಸಾಧನೆ ಮಾಡುವ, ಸಾಧಿಸುವ ಕೈಂಕರ್ಯದಲ್ಲಿ ಚೈತನ್ಯದ ಶಕ್ತಿ ಸದಾ ಹರಿಯುತ್ತಾ ಬಂದಿರುವುದು ವೈಚಾರಿಕತೆ, ವೈಜ್ಞಾನಿಕತೆಗಳ ಸಂಗಮದಲ್ಲಿ ಅದೆಷ್ಟೊಂದು ಪಿಸುಮಾತುಗಳು ಚೆಲ್ಲಿವೆ. ಈ ಬದುಕಿನ ಒಂದೊಂದು ವೈರುಧ್ಯಗಳ ಆಗರ, ಈ ಬದುಕಿನ ಒಂದೊಂದು ವೈರುಧ್ಯಗಳ ಆಗರ ಈ ನದಿಯಲ್ಲಿ ಈಜಾಡುತ್ತಲೇ ಹೋಗಬೇಕು, ಈ ನದಿಯಲ್ಲಿ ಈಜಾಡುತ್ತಲೇ ಹೋಗಬೇಕು. ಯಾವುದೇ ದಾರಿಯಿಲ್ಲ. ನನ್ನೊಳಗಿನ ಸಮುದ್ರ ನೀರು ಉಪ್ಪು ಸಿಹಿ, ನನ್ನೊಳಗಿನ ಸಮುದ್ರದ ನೀರು ಉಪ್ಪು ಸಿಹಿ. ನೆಲದ ಬನಿಯ ಲವಲೇಶಗಳಲ್ಲಿ ನೆಲದ ಸತ್ವಗುಣ ಆವಿರ್ಭವಿಸಿ ಅನಿರ್ವಚನೀಯದ ಸಾಂದ್ರತ ಗಳಿಯಲ್ಲಿ ನೆಲದ ಸತ್ವಗುಣ ಆವಿರ್ಭವಿಸಿ ಅನಿರ್ವಚಿಸುವ ಸಾಂದ್ರದ ಗಾಳಿಯಲ್ಲಿ ಉತ್ಸಾಹ, ಕೆಚ್ಚು, ಕೋಪ, ಹೆದರಿಕೆ, ಆತಂಕ, ಆಘಾತಗಳ ರಾಗಮಾಲಿಕೆಯ ಆಡಂಬಲ. ಉತ್ಸಾಹ, ಕೆಚ್ಚು, ಕೋಪ, ಹೆದರಿಕೆ, ಆತಂಕ, ಆಘಾತಗಳ ರಾಗಮಾಲಿಕೆಯ ಆಡಂಬಲ ಇಲ್ಲಿ ಒಂದರೊಳಗೊಂದು ಬೆರೆತಿರುವ ಜೀವಜಲದ ಟಂಕಸಾಲೆಯಾಗಿದೆ. ಬದುಕಿನುದ್ದಕ್ಕೂ ಬರುವ ಪರಂಪರಾಗತ ಅವಸ್ಥೆಗಳು, ಬದುಕಿನ ಉದ್ದಕ್ಕೂ ಬರುವ ಪರಂಪರಾಗತ ಅವಸ್ಥೆಗಳು ಶಿಕ್ಷಣ ನೀಡಿ ತಿಳಿ ಹೇಳಿದ ಅಸಂಖ್ಯಾತ ವ್ಯಕ್ತಿಗಳಲ್ಲಿ ನನ್ನದು ಏನೂ ಇಲ್ಲ, ನಡಿಗೆಯ ಮಡಿಕೆಯಾಗಿದೆ. ಎಷ್ಟೊಂದು ಪಲಾಯನ, ಎಷ್ಟೊಂದು ವಲಸೆ, ಸಂವೇದನೆ ಅಸ್ಮಿತೆಯನ್ನು ಕಂಡುಕೊಳ್ಳುವ ದಾರಿಗಳಲ್ಲಿ, ಸಂವೇದನೆ ಅಸ್ಮಿತೆಯನ್ನು ಕಂಡುಕೊಳ್ಳುವ ದಾರಿಗಳಲ್ಲಿ, ಸೋಲು ಗೆಲುವುಗಳ ಆಟದ ಮೈದಾನದಲ್ಲಿ ಪ್ರಶ್ನೆಗಳ ಪ್ರಶ್ನೆಗಳು ಹುಟ್ಟಿಕೊಳ್ಳುತ್ತಾ ಹೋಗುತ್ತದೆ. ಸದಾ ಜಿಗಿಯುವ, ಸದಾ ವಿರುದ್ಧ ಹೋರಾಡುವ, ಸದಾ ಜೀವಂತಿಕೆಯ ಸೃಜನಶೀಲತೆಯ ಹಾದಿಯಲ್ಲಿ ನಡೆದಷ್ಟು ನಾಡು ಭಿನ್ನ ಭಿನ್ನದ ಆ ಭಿನ್ನತೆ ಎಷ್ಟೊಂದು ವೈರುಧ್ಯಗಳ ಹುಟ್ಟಿಕೊಂಡಿವೆ, ಎಷ್ಟೊಂದು ವೈರುಧ್ಯಗಳು ಹುಟ್ಟಿಕೊಂಡಿವೆ. ಇಲ್ಲಿ ಈಜಾಡಲೇಬೇಕು. ಪೂರ್ಣ ದಡ ಸೇರುವ ತನಕ, ಗುರಿ ಮುಟ್ಟುವ ತನಕ ಸದಾ ಹೋರಾಟ, ಸದಾ ಚಿಂತನೆ. ಎಷ್ಟೊಂದು ನೆನಪುಗಳು ದಾಖಲಾಗಿವೆ. ಭಾವಕೋಶದ ಭಾವಲಹರಿಯಲ್ಲಿ, ಭಾವಕೋಶದ ಭಾವಲಹರಿಯಲ್ಲಿ ಭಾವದ ಭಾವ, ಭಾವದ ಅಭಾವ, ಭಾವದ ಭಾವ, ಭಾವದ ಅಭಾವ ಎಂದು ತೋರುಗಂಬವಾಗದ ನನ್ನೊಳಗಿನ ನೀರೆಂಬ ಸಮುದ್ರ ಸದಾ ಜೀವಂತ.
ಇಲ್ಲಿ ಈಜಾಡಲೇಬೇಕು. ಪೂರ್ತಿ ದಡ ಸೇರುವ ತನಕ, ಗುರಿ ಮುಟ್ಟುವ ತನಕ ಸದಾ ಹೋರಾಟ, ಸದಾ ಚಿಂತನೆ. ಎಷ್ಟೊಂದು ನೆನಪುಗಳು ದಾಖಲಾಗಿವೆ. ಭಾವಕೋಶದ ಭಾವಲಹರಿಯಲ್ಲಿ ಭಾವದ ಭಾವ, ಭಾವದ ಅಭಾವ ಎಂದು ತೋರುಗುಂಬವಾಗದ ನನ್ನೊಳಗಿನ ನೀರೆಂಬ ಸಮುದ್ರ ಸದಾ ಜೀವಂತ.